ಜಿಲ್ಲೆಯ ಆಸ್ಪತ್ರೆ, ಕ್ಲಿನಿಕ್ಗಳ ವೈದ್ಯಕೀಯ ತ್ಯಾಜ್ಯಗಳನ್ನು ಕ್ರೋಢೀಕರಿಸಿ ಜೀವ ವೈದ್ಯಕೀಯ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಸುಟ್ಟು ನಾಶಪಡಿಸಿ ಪರಿಸರಕ್ಕೆ ಹಾನಿಯಾಗದಂತೆ ಜೀವ ವೈದ್ಯಕೀಯ ತ್ಯಾಜ್ಯ ವಿಲೇವಾರಿ ಘಟಕ ಅಂಕೋಲಾ ತಾಲೂಕಿನ ಬೊಗ್ರಿಬೈಲ್ನಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಉತ್ತರ ಕನ್ನಡ ಜಿಲ್ಲೆಯ ಕೆಲವು ಹಿರಿಯ ವೈದ್ಯರುಗಳ ಮಾರ್ಗದರ್ಶನದಲ್ಲಿ ಜಿಲ್ಲೆಯ ಖಾಸಗಿ ಆಸ್ಪತ್ರೆಗಳು ಮತ್ತು ಕ್ಲಿನಿಕ್ಗಳ ವೈದ್ಯರುಗಳು ಬಂಡವಾಳ ಹೂಡಿ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಾರಂಭಿಸಿದ ಜಿಲ್ಲೆಯ ಏಕೈಕ ಘಟಕ ಅಂಕೋಲಾದ ಬೊಗ್ರಿಬೈಲ್ನಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಪರಿಸರಕ್ಕೆ ಹಾನಿಯಾಗಬಾರದೆಂದು ಎರಡ್ ಸಾವಿರದ ಹದಿನಾರರಲ್ಲಿ ಖಾಸಗಿ ಆಸ್ಪತ್ರೆಗಳು ಮತ್ತು ಕ್ಲಿನಿಕ್ಗಳ ಬಂಡವಾಳ ಹೂಡಿಕೆ ಕೋವಿಡ್ ಇರುವ ಈ ಸಂದರ್ಭದಲ್ಲಿಯೂ ಎಲ್ಲ ವೈದ್ಯಕೀಯ ಮತ್ತು ಆಸ್ಪತ್ರೆಯ ತ್ಯಾಜ್ಯಗಳನ್ನು ಸುಟ್ಟು ವಿಲೇವಾರಿ ಮಾಡಲು ಅನುಕೂಲವಾದಂತಾಗಿದೆ. ಜಿಲ್ಲೆಯಲ್ಲಿ ಒಟ್ಟು ನಾಲ್ಕುನೂರ ಎಂಟು ಆಸ್ಪತ್ರೆಗಳು ಮತ್ತು ಕ್ಲಿನಿಕ್ಗಳು, ಹನ್ನೊಂದು ತಾಲೂಕುಗಳಲ್ಲಿ ಹತ್ತು ಆಸ್ಪತ್ರೆಗಳು, ಜಿಲ್ಲೆಯ ಒಂದು ವೈದ್ಯಕೀಯ ವಿಜ್ಞಾನ ಕಾಲೇಜು, ಎಂಬತ್ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಂದ ಜೀವ ವೈದ್ಯಕೀಯ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಗಳು ನಾಲ್ಕು ವಾಹನಗಳಲ್ಲಿ ಈ ತ್ಯಾಜ್ಯಗಳನ್ನು ತಂದು ಈ ಘಟಕದಲ್ಲಿ ವಿಲೇವಾರಿ ಮಾಡ್ತಾರೆ. ಪ್ರತಿ ಕ್ಲಿನಿಕ್ಗಳು ಮತ್ತು ಆಸ್ಪತ್ರೆಗಳಿಂದ ಒಂದು ವರ್ಷಕ್ಕೆ ಎರಡ್ ಸಾವಿರದ ಐದುನೂರು ರೂಪಾಯಿ ಹಣವನ್ನ ಪಡೆದು ಈ ವಿಲೇವಾರಿ ಮಾಡುವ ಪ್ರಕ್ರಿಯೆಯನ್ನ ನಡೆಸಲಾಗುತ್ತದೆ. ಡಾಕ್ಟರ್ ಎನ್ ವಿ ನಾಯಕ್ ಇದರ ಅಧ್ಯಕ್ಷರಾಗಿದ್ದು, ಡಾಕ್ಟರ್ ನಿತಿನ್ ಪಿಕಳೆ ಕಾರ್ಯದರ್ಶಿಯಾಗಿ, ಡಾಕ್ಟರ್ ಆನಂದ್ ಪಾವಸ್ಕರ್ ಖಜಾಂಚಿಯಾಗಿ, ಪ್ರತಿ ತಾಲೂಕುಗಳ ಮೂರು ಜನ ವೈದ್ಯರು ಸದಸ್ಯರಾಗಿ ಈ ಘಟಕವನ್ನ ನಿರ್ವಹಣೆ ಮಾಡುತ್ತಿದ್ದು, ವೈದ್ಯರಿಂದ ಪಡೆದ ಹಣದಿಂದಲೇ ಪ್ರತಿಯೊಂದು ನಿರ್ವಹಣೆ ಮತ್ತು ಸಿಬ್ಬಂದಿಗಳಿಗೆ ವೇತನ ನೀಡಬೇಕಾಗುತ್ತದೆ ಎನ್ನುತ್ತಾರೆ ಇಲ್ಲಿಯ ಸಿಬ್ಬಂದಿಗಳು. ವರ್ಷದಲ್ಲಿ ಎರಡು ಬಾರಿ ಈ ಸಮಿತಿಯ ಸಭೆ ನಡೆದು ಎಲ್ಲ ವೈದ್ಯರುಗಳು ಪ್ರಾಮಾಣಿಕವಾಗಿ ಹಣ ನೀಡೋದ್ರಿಂದ ಈ ಘಟಕವನ್ನ ಹದಿನಾರು ಜನ ಕೆಲಸಗಾರರು ಕೆಲಸ ನಿರ್ವಹಿಸಿ ನಿರ್ವಹಣೆ ಮಾಡ್ತಿದ್ದಾರೆ. ಕೆಲವು ತ್ಯಾಜ್ಯಗಳನ್ನ ಪ್ರತ್ಯೇಕವಾಗಿ ತೆಗೆದು ವಿಂಗಡಿಸಿ ಇನ್ಸಿನೇಟರ್ನಲ್ಲಿ ಹಾಕಿ ಸುಡಲಾಗುತ್ತದೆ. ಈ ಸುಟ್ಟ ವೈದ್ಯಕೀಯ ತ್ಯಾಜ್ಯ ಬೂದಿಯಾಗಿ ಇಟಿಪಿ ಸೇರುತ್ತದೆ. ಇಟಿಪಿಯಿಂದ ನೀರನ್ನ ಹೊರತೆಗೆದು ಶುದ್ಧೀಕರಣಗೊಳಿಸಿ ಆ ನೀರನ್ನ ಗಾರ್ಡನ್ಗಳಿಗೂ ವಾಹನಗಳನ್ನ ತೊಳೆಯಲು, ನೆಲಗಳನ್ನ ಸ್ವಚ್ಛಗೊಳಿಸಲು ಬಳಸಲಾಗುತ್ತದೆ. ದಿನಕ್ಕೆ ಕೇವಲ ಎರಡು ಸಾವಿರ ಲೀಟರ್ ನೀರು ಸಾಕಾಗುತ್ತದೆ ಎನ್ನುತ್ತಾರೆ ಇಲ್ಲಿಯ ವ್ಯವಸ್ಥಾಪಕ ಪ್ರವೀಣ್ ಕಾಂಬಳೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಜೀವ ವೈದ್ಯಕೀಯ ತ್ಯಾಜ್ಯ ವಿಲೇವಾರಿ ಘಟಕದ ಅಧ್ಯಕ್ಷ ಡಾಕ್ಟರ್ ಎನ್ ವಿ ನಾಯಕ್, ವೈದ್ಯಕೀಯ ತ್ಯಾಜ್ಯಗಳಿಂದ ಪರಿಸರಕ್ಕೆ ಹಾನಿಯಾಗುತ್ತದೆ ಎನ್ನುವ ವಿಚಾರಗಳು ನ್ಯಾಯಾಲಯದಿಂದಲೂ ಬಂದಾಗ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನಿಂದ ಈ ಯೋಜನೆಗೆ ಸಹಕಾರ ಕೊಡಿಸೋದಾಗಿ ಅಂದಿನ ಜಿಲ್ಲಾಧಿಕಾರಿ ಡಾಕ್ಟರ್ ಕೃಷ್ಣಯ್ಯರ್ ಮಾರ್ಗದರ್ಶನದಂತೆ ಎರಡ್ ಸಾವಿರದ ಹನ್ನೆರಡರಲ್ಲಿಯೇ ಈ ಯೋಜನೆ ಹುಟ್ಟುಹಾಕಿದ್ದೆವು. ಎರಡ್ ಸಾವಿರದ ಹದಿನೈದರಲ್ಲಿ ಇಲ್ಲಿಯ ಸ್ಥಳ ಮಂಜೂರಿಯಾಯಿತು. ಜಿಲ್ಲೆಯ ಪ್ರತಿಯೊಬ್ಬ ಖಾಸಗಿ ಮತ್ತು ಸರ್ಕಾರಿ ಆಸ್ಪತ್ರೆಗಳ ವೈದ್ಯರುಗಳ ಸಹಕಾರದಲ್ಲಿ ಇಂದಿಗೂ ಪಾರದರ್ಶಕ ವ್ಯವಹಾರದ ಮೂಲಕ ಈ ಘಟಕ ನಡೆಯುತ್ತಿದೆ. ಹದಿನಾರು ಜನ ಸಿಬ್ಬಂದಿಗಳು, ನಾಲ್ಕು ವಾಹನಗಳು ಮತ್ತು ಈ ಘಟಕದ ನಿರ್ವಹಣೆಯನ್ನ ಮಾಡಲಾಗುತ್ತಿದೆ ಎಂದರು.